ನಾಲ್ಕು ಡಿಮಾರ್ಡ್ ಬೋಡೋ ಬಾರೋ ಈ ದರ್ತ ಮಾಡಿ ಕೋಯಿನಾಲ್ತ ಬನ್ನಿ ಕೋಯಿನಾಲ್ತ ಸಮಾಹಾರ್ ಇಷ್ಟೇ ಸೇವಿಂಗ್ಸ್ ಮಾಡೋ ಕೂಸಿ ಬಾರೋ ಅರಿವಾನ ಬನ್ನ ಮೂರನೇ ಪ್ರವಾಸ್ ಎಸ್ಸಿ ಪ್ರವಾಸ್ ಸೇರೋ ನಾನು ಆಯ್ರೋ ನೇರನೇ ಎಸ್ಸಿ ಪ್ರವಾಸ್ ಸೇರೋ ನಾನು ಆಯ್ರೋ ಇಂತ ಮಾಡಿ ಕೋಸಿ ಬಾರೋ ಬಾಯ್ಲಿicket ಬರೋದಾರ್ ಬಿಡಾರ್ ಬಾರೋ ಅರಿವಾನ ಬಾರೇ ಮರಿತಾ ಕಾಕಂ ಕರೋ ಐಷ್ಟು ಬಿಡಾರ್ ಬರೋ

ಅವನೇ ಅವರ ಸೂಪರ್ ಮ್ಯಾನ್ ಸೋಕರ್ ಅಲ್ಮೈ ಅಲ್ಮಾದ್ಕ್ಕೆ ಬಿಟ್ಟಿದೆ ಟಾಪ್ ಆಂ ಗೆಲ್ಲೋದು ಬೇಸಿಗೂ ಮಟ್ಟದ ಆ ಬೇಸಿಗೂ ಮಟ್ಟದ ಮಾದಿಗರ್ ಎರಡನೇ ಗೆದ್ದು ಬೆಲ್ಟ್ ಪಕೂರ್ ಗೆಲ್ಲೋದು ಬೇಸಿಗೂ ಮಟ್ಟದಿಂದ ಆ ಮಾದಿಗರ್ ಎರಡನೇ ಯಾಕೆ ಬರ್ತಾನೆ ಅಣ್ಣ ಏಕ ವಾಂಕಿ ಮಾದಿಗರ್ ಕಸಿ ಗೆಲ್ಲೋದು ಬೇಸಿಗೂ ಮಟ್ಟದ ಅಯ್ಯೋ ಕಾಯೋ ಜಕೀ ಸರ್ ಅವರು ಸಕ್ಕರಿಯೋ ಏಕ ಶುದ್ಧವರ್ತ ಅಣ್ಣರಾಯ್ ಬರೆದನೇ ಇಲ್ಲ ಇಲ್ಲ ಅವರ ಆರಾಮ ಕೊಡ್ತಾರೆ ನಿಮ್ಮ ಗಲ್ಲಿ ಸುಪರ್ ಸೂಪ ಆರು ಎತ್ತಿಬಿಟ್ರು ರಾವನನ ದೈಹಿಕ

ಜೇಜಾ ಚೋಡಾ ಅರ್ಮಯನವರು ಆರು ಓರಿಜನ್ ತಂಡವೈಕೆ ಕಾರ್ಯಕ್ರಮದ ಕಾಟಂ ರೇಣ ಅವರು ಐದು ಆಟಗಾರರನ್ನು ನೇಮಿಸುತ್ತಿರು. ಅವರು ಅವರು ಬೆಲ್ಲಿಕಿಗೆ ವಿರೋಧಕ ತಳುವೇ ಏಕೈಕ ತಂಡನಾರೆ ಅರ್ಮಯನವರು ಸೂಪರ್ ಮ್ಯಾನ್ ಚೋಡಾ ಅರ್ಮಯ ಅರ್ಮಯ ಮಾದ್ರಿಕ್ಕೆ ಬಂದರು ಟಾಕನ್ ಬಂದಿದೆ ಹೆಚ್ಚು ಶುಭವಾಗುತಾ ಹೆಚ್ಚು ಶುಭವಾಗುತಾ தெகனத்தில் பட்டு சொல்லுச்சோ நேசிந்து வந்து மாட்டுடா ஆ மாடிகர வந்து நைட் போறேன் அண்ணன் ஏகே ராக்கி மார்க்கா பட்டு சொல்லுச்சோ மெந்தி சின்ன வந்து ஐயிக்கோ ஓ வர சொல்லுவோ 26 சார்பாக தக்கூடிலே ஏத்தி சின்ன வந்து அண்ணன் அப்புறம் எல்லார எல்லார ஓட வரணும்ப்பா நம்ம கால் நடுங்கிருச்சுங்க